ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಪಡ್ರೆ ಧೂಮಾವತಿ ಕ್ಷೇತ್ರದ ಸಮಿತಿಯ ಪರವಾಗಿ ರೂಪೇಶ್ ರೈ ತಡಂಬೈಲು ಮಾತನಾಡಿ, ಪಡ್ರೆ ಶ್ರೀ ಧೂಮಾವತಿ ದೈವಸ್ಥಾನಕ್ಕೆ ಎಂಟುನೂರು ವರ್ಷಗಳಿಗೂ ಮೇಲ್ಪಟ್ಟ ಇತಿಹಾಸವಿದೆ. ಇತ್ತೀಚೆಗೆ ಗ್ರಾಮದ ಪದ್ಮನಾಭ ಶೆಟ್ಟಿ ಎಂಬುವರು ನ್ಯಾಯಾಲಯದಲ್ಲಿ ಸುಮಾರು ಹದಿಮೂರು ಜನರ ಮೇಲೆ ಖಾಸಗಿ ದೂರನ್ನ ನೀಡಿದ್ದು, ಅದರ ಆಧಾರದ ಮೇಲೆ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಆ ದೂರಿನಲ್ಲಿ ಜಾತ್ರೆಯ ಸಮಯ ಭಕ್ತಾದಿಗಳಿಂದ ಸಂಗ್ರಹವಾದ ಸುಮಾರು ಆರು ಲಕ್ಷ ರೂಪಾಯಿ ಹಣ ಮತ್ತು ಹದಿನಾಲ್ಕು ಹದಿನೈದು ಪವನ್ ಚಿನ್ನ, ಬೆಳ್ಳಿ, ಹಿತ್ತಾಳೆ ಸಹಿತ ಆಡಳಿತ ಸಮಿತಿಗೆ ಹಸ್ತಾಂತರಿಸದೆ ಕೊಂಡು ಹೋಗಿರುತ್ತಾರೆ ಎಂಬುದಾಗಿ ಕಳ್ಳತನ, ವಂಚನೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಇದು ಸತ್ಯಕ್ಕೆ ದೂರವಾಗಿದ್ದು, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಮಿತಿಯ ಸದಸ್ಯರ ವಿರುದ್ಧ ನಡೆಸಿರುವ ಅಪಪ್ರಚಾರವಾಗಿದೆ. ಸುಳ್ಳು ಆರೋಪ ಮಾಡಿರುವ ಪದ್ಮನಾಭ ಶೆಟ್ಟಿ ಅವರನ್ನ ಗ್ರಾಮದ ದೈವ ಜುಮಾದಿಯೇ ನೋಡಿಕೊಳ್ಳಲಿ ಎಂದರು.
ನಾವು ಮುಂದಿನ ದಿವಸ ಅವರು ಏನು ಮಾಡಿದ್ದಾರೆ, ಅವರು ಕಪ್ಪು ಚುಕ್ಕೆ ತಂದದ್ದು ನಮ್ಮ ಸಮಿತಿಗೆ ಮಾತ್ರವಲ್ಲ, ದೈವಸ್ಥಾನಕ್ಕೆ, ಪಡ್ರೆ ಜುಮಾದಿಗೆ ಹೆಸರಿಗೆ ಅವರು ಕಪ್ಪು ಚುಕ್ಕೆ ತಂದದ್ದು. ಅದನ್ನು ಖಂಡಿತವಾಗಿ ಇಲ್ಲಿ ಗಡಿಕಾರರಿದ್ದಾರೆ, ದೈವದ ಕೆಲಸ ಮಾಡುವವರು, ಅವರು ಇಷ್ಟುವರೆಗೆ ದೈವ ನಂಬಿಕೊಂಡು ಬಂದವರು, ನಾವೆಲ್ಲ ಪಡ್ರೆ ಜುಮಾದಿಯನ್ನು ನಂಬಿಕೊಂಡು ಬಂದವರು. ಖಂಡಿತವಾಗಿ ಜುಮಾದಿಯಲ್ಲಿ ನಾವು ಕೇಳಿಕೊಳ್ತೇವೆ, ಇದ್ರ ನಮ್ಮ ಹೆಸರು ಹಾಳು ಮಾಡಿದ್ದಾರೆ, ಸಮಿತಿಯ ಹೆಸರು, ಜುಮಾದಿಯ ಹೆಸರು ಹಾಳಾಗಿದೆ, ಜುಮಾದಿ ಅದಕ್ಕೆ ಒಂದು ನಿರ್ಣಯ ತಗೊಳ್ತದೆ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ದೈವಸ್ಥಾನಕ್ಕೆ ಸಂಬಂಧಪಟ್ಟ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಸಹಕಾರವನ್ನು ಪಡೆದು ಖರ್ಚು ವೆಚ್ಚಗಳನ್ನು ಭರಿಸುವ ಸಂಬಂಧ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಈ ಸಮಿತಿಗೆ ಯಾವುದೇ ನೋಂದಾಯಿತ ಪ್ರಕ್ರಿಯೆ ಇಲ್ಲದೆ ಮೌಖಿಕ ಚರ್ಚೆಯಲ್ಲಿಯೇ ಬಹಳಷ್ಟು ಕೆಲಸಗಳನ್ನು ಮಾಡಿಸಿಕೊಂಡು ಬಂದಿರಲಾಗಿದೆ. ಸುಮಾರು ಹನ್ನೆರಡು ವರ್ಷಗಳಿಂದ ಗ್ರಾಮಸ್ಥರ ಸಭೆ ನಡೆಸದೇ ಇದ್ದುದರಿಂದ ಗಡಿ ಪ್ರಧಾನರಾದ ಬಾಬು ಬಂಡ್ರಿಯಾಲ್ ಅವರು ಈ ವರ್ಷ ಗ್ರಾಮಸ್ಥರ ಸಭೆ ಕರೆದು ದೈವಸ್ಥಾನದ ಸುಗಮ ಆಡಳಿತಕ್ಕೆ ಸಮಿತಿಯನ್ನು ರಚಿಸಲಾಯಿತು. ಈ ಸಮಿತಿ ರಚಿಸುವ ಮುನ್ನ ಗ್ರಾಮದ ಸಭೆ ಕರೆಯದಂತೆ ಕೆಲವೊಂದು ವ್ಯಕ್ತಿಗಳು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದು, ನ್ಯಾಯಾಲಯವು ಸಭೆ ನಡೆಸಲು ಅನುಮತಿ ಕೊಟ್ಟಿದ್ದರಿಂದ ಸಭೆ ನಡೆದಿದೆ ಎಂದರು. ಹೊಸ ಆಡಳಿತ ಮಂಡಳಿಯ ಏಳಿಗೆಯನ್ನು ಸಹಿಸದೆ ಪದ್ಮನಾಭ ಶೆಟ್ಟಿ ಅವರು ಸುಳ್ಳು ಆರೋಪಗಳನ್ನು ಆಡಳಿತ ಮಂಡಳಿಯ ಮೇಲೆ ಮಾಡಿದ್ದಾರೆ ಎಂದು ದೂರಿದರು.
ಹೊಸ ಸಮಿತಿ ರಚನೆ ಆದ ನಂತರ ಸರಿಸುಮಾರು ಮೂರು ತಿಂಗಳಲ್ಲಿ ಮೂರು ಮೀಟಿಂಗ್ ನಡೆದಿರುತ್ತದೆ. ಆ ಮೂರು ಮೀಟಿಂಗ್ಗಳಲ್ಲಿ ಕೂಡ ಸಮಿತಿಯಲ್ಲಿ ದೈವಸ್ಥಾನದ ಮುಂದೆ ಹೇಗೆ ಏಳಿಗೆಯನ್ನು ಏಳಿಗೆಯನ್ನು ಮಾಡಬೇಕು, ಹಾಗೆ ಭಕ್ತಾದಿಗಳಿಗೆ ಇನ್ನ ಇನ್ನಷ್ಟು ಸುಲಭವಾಗಿ ಅಲ್ಲಿ ವ್ಯವಸ್ಥೆಯನ್ನು ಹೇಗೆ ಕಲ್ಪಿಸಬೇಕೆಂದುಕೊಂಡು ಸಮಿತಿಯವರು ಆದಷ್ಟು ಆ ದೈವಸ್ಥಾನದ ಏಳಿಗೆಗಾಗಿ ದುಡಿದಿರುತ್ತಾರೆ. ಸಂಕ್ರಾಂತಿಯಂದು ಊಟದ ವ್ಯವಸ್ಥೆಯನ್ನು ಕೂಡ ಸಮಿತಿಯವರು ನಡೆಸಿರುತ್ತಾರೆ. ಇದು ಈ ಸಮಿತಿ ಬಂದ ಮೇಲೆ ನಡೆ ನಡೆದಿರುವಂತಹ ಒಂದು ಮುಖ್ಯವಾದ ಒಂದು ವಿಷಯ. ಈ ಪದ್ಮನಾಭ ಶೆಟ್ಟಿ ಇವರು ನಮ್ಮ ಹತ್ರನೇ ಲೆಕ್ಕ ಕೇಳ್ಬೋದಿತ್ತು, ಆದರೆ ಇವರು ನಮ್ಮ ಹತ್ರ ಲೆಕ್ಕ ಕೇಳದೆ ಕೋರ್ಟಿನಲ್ಲಿ ಹೋಗಿ ನಮ್ಮ ಮೇಲೆ, ಸಮಿತಿಯ ಮೇಲೆ ಒಂದು ಪ್ರಕರಣ, ಕಳ್ಳತನದ ಪ್ರಕರಣವನ್ನು ಹಾಕಿದ್ದಾರೆ.
ಈ ವೇಳೆ ಮಾತನಾಡಿದ ಗಡಿ ಪ್ರಧಾನರಾದ ಬಾಬು ಭಂಡ್ರಿಯಾಲ್ ಅವರು, ನಾನು ಮೂವತ್ಮೂರು ವರ್ಷಗಳಿಂದ ಗಡಿ ಪ್ರಧಾನನಾಗಿದ್ದೇನೆ, ಇಲ್ಲಿಯವರೆಗೆ ನನ್ನ ಮೇಲೆ ಅಂತಹ ಆರೋಪಗಳು ಬಂದಿಲ್ಲ ಎಂದರು. ಗಡಿ ಪ್ರಧಾನರಾದ ಜಗನ್ನಾಥ್ ಅತ್ತಾರ್, ಗೌರವಾಧ್ಯಕ್ಷ ದೇವಣ್ಣ ಶೆಟ್ಟಿ, ಉಪಾಧ್ಯಕ್ಷ ಲೋಕಯ್ಯ ಶೆಟ್ಟಿ ಮುಂಚೂರು, ಉಪಾಧ್ಯಕ್ಷ ಸತೀಶ್ ಮುಂಚೂರು, ಗಡಿ ಪ್ರಧಾನರಾದ ದೇವೇಂದ್ರ ಪೂಜಾರಿ, ಯೋಗೀಶ್ ಕುಂಕಣಬೈಲ್, ಶ್ರೀನಿವಾಸ್ ಗುತ್ತಿನಾರ್, ಬೀರಣ್ಣ ಶೆಟ್ಟಿ ಮುಕ್ಕ, ಸುನಿಲ್, ಸಂಜಯ್ ಜುಮಾದಿ ಪೂಜಾರಿ, ಧೀರಜ್ ಬಂಟ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.